ಭಾರತದಲ್ಲಿ ತುರ್ತು ಪರಿಸ್ಥಿತಿ ಜಾರಿಗೆ 50 ವರ್ಷ ತುಂಬಿದ್ದು, ದುರಾದೃಷ್ಟವಶಾತ್ ವಿರಾಜಪೇಟೆಯಲ್ಲಿ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ನಡೆಸುವ ಮೂಲಕ ಮತ್ತೊಮ್ಮೆ ತುರ್ತು ಪರಿಸ್ಥಿತಿ ನಿರ್ಮಾಣವಾದಂತಾಗಿದೆ ಎಂದು ಮಡಿಕೇರಿ ಗ್ರಾಮಾಂತರ ಮಂಡಳ ಬಿಜೆಪಿ ಅಧ್ಯಕ್ಷ ನಾಗೇಶ್ ಕುಂದಲ್ಪಾಡಿ ಹೇಳಿದರು. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿರಾಜಪೇಟೆಯಲ್ಲಿ ಇಂಧನ ದರ ಏರಿಕೆ ವಿರೋಧಿಸಿ ಪ್ರತಿಭಟನೆ ನಡೆಸಿದ್ದನ್ನ ಕಾಂಗ್ರೆಸ್ ಸಕಾರಾತ್ಮಕವಾಗಿ ಸ್ವೀಕರಿಸದೆ ಜಾತಿ ಬಣ್ಣ ಹಚ್ಚಿದ್ದು ಶೋಚನೀಯ ಎಂದರು. ಕಾಂಗ್ರೆಸ್ ಸರ್ಕಾರವು ಗ್ಯಾರಂಟಿ ಜಾರಿಗಾಗಿ ದರ ಏರಿಕೆಯ ಗ್ಯಾರಂಟಿ ಜಾರಿಗೆ ತಂದಿದೆ ಎಂದು ಕುಟುಕಿದ ಅವರು, ಯಾವುದೇ ಆಡಳಿತ ಪಕ್ಷವು ಟೀಕೆ ಟಿಪ್ಪಣಿಗಳನ್ನು ಆರೋಗ್ಯಕರವಾಗಿ ಸ್ವೀಕರಿಸಬೇಕು ಎಂದರು. ಇದೀಗ ಕಾರ್ಯಕರ್ತರು ಶಾಸಕ ಎಸ್ ಪೊನ್ನಣ್ಣ ಪರವಾಗಿ ದೇವಸ್ಥಾನಗಳಲ್ಲಿ ಪೂಜೆಗೆ ಮುಂದಾಗಿದ್ದು, ಸಿಎಂ ಅಥವಾ ಡಿಸಿಎಂ ಪರವಾಗಿ ಪೂಜೆ ಮಾಡುತ್ತಿಲ್ಲ. ಇದು ಬಣ ರಾಜಕೀಯವನ್ನು ಎತ್ತಿ ಹೇಳುತ್ತಿದೆ. ಕೊಡಗಿನ ಜನರು ಬಿಜೆಪಿ ಪರವಾಗಿದ್ದಾರೆ ಎಂಬುದಕ್ಕೆ ಇತ್ತೀಚಿನ ಚುನಾವಣೆಗಳೇ ಸಾಕ್ಷಿ. ಎಎಸ್ ಪೊನ್ನಣ್ಣ ಅವರ ಮನವಿಗಳಿಗೆ ಸಿಎಂ ಮತ್ತು ಡಿಸಿಎಂ ಕಿಮ್ಮತ್ತು ನೀಡುತ್ತಿಲ್ಲ. ಹಾಗೆ ನೀಡಿದ್ದರೆ ಸಾಹಿತ್ಯ ಅಕಾಡೆಮಿಗಳಿಗೆ ಈವರೆಗೂ ಸದಸ್ಯರನ್ನೇಕೆ ನೇಮಿಸಿಲ್ಲ ಎಂದು ಪ್ರಶ್ನಿಸಿದ ಕುಂದಲ್ಪಾಡಿ, ಭ್ರಷ್ಟಾಚಾರ ರಹಿತ ಆಡಳಿತ ಎನ್ನುತ್ತಿರುವವರು ಸರ್ವೆ ಕಚೇರಿನೊಮ್ಮೆ ನೋಡಿ ಬರಲಿ ಎಂದು ಸಲಹೆ ನೀಡಿದರು. ಸರ್ವೆ ಕಚೇರಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಕೈ ಚಳಕವೂ ಇದೆ ಎಂದು ನಾಗೇಶ್ ಕುಂದಲ್ಪಾಡಿ ಹೇಳಿದರು. ಕಾರ್ಯಕರ್ತರ ಮೇಲೆ ಮೊಕದ್ದಮೆ ದಾಖಲಿಸುವ ಪ್ರವೃತ್ತಿ ಮುಂದುವರೆದರೆ ಗ್ರಾಮ ಗ್ರಾಮಗಳಲ್ಲೂ ಪ್ರತಿಭಟನೆ ನಡೆಸುವುದಾಗಿ ಕುಂದಲ್ಪಾಡಿ ಎಚ್ಚರಿಕೆ ನೀಡಿದರು.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿದ ಹಿನ್ನೆಲೆ ಒಳಗೆ ಅದು ವೈಜ್ಞಾನಿಕವಾದ ಬೆಲೆ ಏರಿಕೆಯಲ್ಲ. ಈ ದೃಷ್ಟಿಯಿಂದ ಮೊನ್ನೆ ವಿರಾಜಪೇಟೆಯಲ್ಲಿ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಆ ಪ್ರತಿಭಟನೆಗೆ ಪೊಲೀಸ್ ಪರ್ಮಿಷನ್ ಕೂಡ ತೆಗೆದುಕೊಂಡಿದ್ದೆವು. ಆ ನಂತರ ಅವರ ಮೇಲೆ ಪೊಲೀಸ್ ದೂರು ಕೂಡ ಆಯಿತು. ಬಹುಶಃ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡುವುದು ವಿರೋಧ ಪಕ್ಷದವರ ಕರ್ತವ್ಯ ಮತ್ತು ಧರ್ಮ. ಯಾಕೆ ಅಂತೇಳಿದರೆ ಆಡಳಿತ ಪಾರ್ಟಿ ಯಾವುದೇ ಜನವಿರೋಧಿ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಅದನ್ನು ಪ್ರತಿಭಟನೆ ಮಾಡುವುದು, ಅದನ್ನು ರಚನಾತ್ಮಕವಾಗಿ ಸ್ವೀಕರಿಸಿಕೊಳ್ಳುವುದು ಆಡಳಿತ ನಡೆಸುವರ ಧರ್ಮ ಆಗಬೇಕು. ಆದರೆ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡೋದ್ರೊಂದಿಗೆ ಇನ್ನೊಂದು ಕೂಡ ಹಾಲಿನ ದರ ಕೂಡ ನಿನ್ನಿಂದ ಜಾಸ್ತಿ ಮಾಡಿದ್ದಾರೆ. ಬಹುಶಃ ಕರ್ನಾಟಕದಲ್ಲಿ ಇವರು ಚುನಾವಣೆಗೆ ಮೊದಲು ಗ್ಯಾರಂಟಿ ಘೋಷಣೆ ಮಾಡಿದರು. ಆ ಗ್ಯಾರಂಟಿ ಅನುಷ್ಠಾನ ಮಾಡುವ ಹಿನ್ನೆಲೆಯೊಳಗೆ ದರ ಏರಿಕೆಯ ಗ್ಯಾರಂಟಿ ಕೂಡ ಇವತ್ತು ಅನುಷ್ಠಾನ ಮಾಡ್ತಿದ್ದಾರೆ. ಇದನ್ನು ನಾವು ಖಂಡಿಸ್ತೇವೆ. ಅಷ್ಟೇ ಮುಖ್ಯವಾಗಿ ತುರ್ತು ಪರಿಸ್ಥಿತಿಯೊಳಗೆ ಕಳೆದು ನಿನ್ನೆಗೆ 50 ವರ್ಷದ ಕಳೆಯಿತು. ಮತ್ತೆ ತುರ್ತು ಪರಿಸ್ಥಿತಿಯನ್ನು ನೆನಪು ಮಾಡುವ ಹಿನ್ನೆಲೆಯೊಳಗೆ ಆ ವಿರಾಜಪೇಟೆಯಲ್ಲಿ ಪ್ರತಿಭಟನೆ ಮಾಡಿದ ಬಿಜೆಪಿ ನಾಯಕರ ಮೇಲೆ ಮತ್ತು ಕಾರ್ಯಕರ್ತರ ಮೇಲೆ ಮತ್ತೆ ಪೊಲೀಸ್ ಮೂಲಕ ದಬ್ಬಾಳಿಕೆ ಪ್ರಾರಂಭ ಮಾಡಿದ್ದಾರೆ. ಇದನ್ನು ಖಂಡಿಸ್ತೇವೆ. ನಾವು ಪೊಲೀಸ್ ಪರ್ಮಿಷನ್ ತಗೊಂಡು ಮಾಡಿದ ಹಿನ್ನೆಲೆ ಒಳಗೆ ಅವರ ಮೇಲೆ ಕೇಸು ಹಾಕಬಾರದು ಅಂತ ಹೇಳುವುದಕ್ಕೆ ಇಷ್ಟಪಡೋದ್ರೊಂದಿಗೆ, ಮತ್ತು ಹೋರಾಟದಲ್ಲಿ ಜನಪ್ರತಿನಿಧಿಗಳಾದವರು ಅಥವಾ ಸಮಾಜದಲ್ಲಿ ಸೇವೆ ಮಾಡುವವರು ಟೀಕೆ ಟಿಪ್ಪಣಿಗಳನ್ನು ಎಲ್ಲವನ್ನು ಸ್ವೀಕರಿಸಿಕೊಳ್ಳಬೇಕಾಗ್ತದೆ. ಅದನ್ನು ಸ್ವೀಕರಿಸಿಕೊಳ್ಳುವ ಧರ್ಮ ಇಲ್ಲದಿದ್ದರೆ ಅವರು ಸಾರ್ವಜನಿಕ ಬದುಕು ಅಥವಾ ರಾಜಕಾರಣದಲ್ಲಿ ಇರಬಾರ್ದು. ನಾವು ಈಗಾಗಲೇ ಪ್ರತಿಕೃತಿ ದಹನ ಮಾಡಿದಲ್ಲಿ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಶಾಸಕರನ್ನು ಮಾಡಿದ್ದಾರೆ. ಸರಿ, ಅದಕ್ಕೆ ಈಗ ಜಾತಿಯ ಬಣ್ಣ ಹಚ್ಚಿ ಜಾತಿಯ ಹಿನ್ನೆಲೆಯಲ್ಲಿ ಅವಮಾನ ಆಗಿದೆ ಅಂತ ಹೇಳುವಂಥದ್ದು ಬಹುಶಃ ಇದನ್ನು ನಾವು ಒಪ್ಪತಕ್ಕಂಥ ವಿಚಾರ ಅಲ್ಲ. ಎಲ್ಲ ಪಾರ್ಟಿಯಲ್ಲಿ ಕೂಡ ಎಲ್ಲ ಜಾತಿಯವರಿದ್ದಾರೆ. ಆದರೆ ಮೊನ್ನೆ ವಿಶೇಷವಾಗಿ ಅವರು ದೇವಸ್ಥಾನಗಳಿಗೆ ಹೋಗಿ ಪೂಜೆ ಮಾಡಿದರು. ಪೂಜೆ ಮಾಡಿದ ಹಿನ್ನೆಲೆಯೊಳಗೆ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಗೆ ವಿಶೇಷ ಪ್ರಾರ್ಥನೆ ಮಾಡಲಿಲ್ಲ. ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಣ ರಾಜಕೀಯ ಇದೆ, ಅದು ಕೊಡಗಲ್ಲಿ ಕೂಡ ಉಲ್ಬಣ ಆಗಿದೆ ಅಂತ ಹೇಳೋದಕ್ಕೆ ಅವರ ವಿಶೇಷ ಪೂಜೆಯಲ್ಲಿ ಗೊತ್ತಾಗ್ತದೆ.
ಗೋಷ್ಠಿಯಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಳ ಪ್ರಧಾನ ಕಾರ್ಯದರ್ಶಿಗಳಾದ ನೆಲ್ಲಚಂಡ ಕಿರಣ್ ಕಾರ್ಯಪ್ಪ, ಡೀನ್ ಬೋಪಣ್ಣ, ಉಪಾಧ್ಯಕ್ಷ ಉಡುದೋಳಿ ಗಿರೀಶ್ ಹಾಗೂ ಕನ್ನಿಕಂಡ ಪೆಮ್ಮಯ್ಯ ಉಪಸ್ಥಿತರಿದ್ದರು.